Hello everyone, good afternoon all. ಈಗ ನಾನು ಏನು ಮಾಡ್ತಿದ್ದೀನ ಅಂತ ನೋಡ್ತಿದ್ದೀರಾ? ಈಗ ಮನೆಗೆ sisters ಎಲ್ಲ ಬಂದಿದ್ದರು. ಹಾಗೆ ಅವ್ರು ಹೇಳ್ತಿದ್ರು ಕಸ್ಟರ್ಡ್ ಮಾಡುವ ಅಂತ. ಹಾಗೆ ನಾನು ಕಸ್ಟರ್ಡ್ಗೆ ಪ್ರಿಪ್ರೇಷನ್ ಮಾಡ್ತಾ ಇದ್ದೇನೆ. ಕಸ್ಟರ್ಡ್ ಮಿಲ್ಕ್ ಪೌಡರ್ ಇತ್ತು, ಮಿಲ್ಕ್ ಪೌಡರಲ್ಲಿ ಮಾಡಿ ನೋಡುವ, ಟ್ರೈ ಮಾಡಿ ನೋಡುವ ಹೇಗೆ ಬರ್ತದೆ ಅಂತ ಮಿಲ್ಕ್ ಪೌಡರಲ್ಲಿ ಟ್ರೈ ಮಾಡ್ತಾ ಇದ್ದೇನೆ. ನನ್ನ ಬಿಗ್ ಸಿಸ್ಟರ್ ಇಲ್ಲಿ ನನಗೆ ಹೆಲ್ಪ್ ಮಾಡ್ತಿದ್ದಾಳೆ ನೋಡಿ. ಏನು ಕಸ್ಟರ್ಡ್ ಪೌಡರನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಡೋದು. ಹಾಗೆ ಅದು ಮಿಕ್ಸ್ ಮಾಡಿ ಕೊಡ್ತಾ ಇದ್ದಾಳೆ, ನಾನಿಲ್ಲಿ ಪ್ರಿಪೇರ್ ಮಾಡ್ತಾ ಇದ್ದೇನೆ. ಎಲ್ಲರಿದ್ರಲ್ಲ, ಸೊ ಹಾಗೆ ಸ್ವಲ್ಪ ಏನಾದರೂ ಕಸ್ಟರ್ಡ್ ಮಾಡಿ ತಿನ್ನುವ ಅಂತ.
ಬೆಳ್ಳಿಯಡ
ಬೆಳ್ಳಿಯಡ
ಬೆಳ್ಳಿಯಡ ಮೇಲುಂಟು ಕಿರವು ಬಲಿಕ್ರಂತ ಮೇಲ್ ಬಿಚ್ಚು.
ಚಿರುಚೆಗೂ ಪ್ರಾಬ್ಲಮ್ ಇದ್ರೆ ಹೋಗ್ತಿದೆ.
ಇದು ಎಲ್ಲಡಿ ಮಂತರಿಟ್ಟೆ
ಹಾಂ, ಬಂತಾರೆ ಇಟ್ಟರೆ
ವಿಡಿಯೋ ಮೊತ್ತ ಪಿಕ್ಸ್ ಮಾಶಾಲ
ಕಾಣೋಗೆ ಬಾರಿ ಚಂದ ಉಂಟು. ಮಾಶಾಲ. ಹ್ಞೂ, ವಿಡಿಯೋ ತುಲು.
ಅಂತರಿಟ್ಟೆ.
ಹಾಂ, ಪಂದರೆಲ್ಲ ಇಟ್ಟರೆ
ಹೀಗೆ ತಿಕ್ಕಾಗ್ಬೇಕಾಯ್ತಾ?
ಹ್ಞೂ.
ಬಾಪ
ಇದು ಎಂದರೆ ಚುಳ್ಳೆಡಿ ಬೂತಾಯ
ತು- ತುಳುವಲ್ಲಿ ಬೂತಾಯಿ, ಬ್ಯಾರಿಯಲ್ಲಿ
ಬೇರೆ ಮತ್ತಿ. ಇದು ಕ್ಲೀನ್ ಮಾಡ್ತಿದ್ದಾರೆ.
ನನ್ನ ಅಪ್ಪ ಕ್ಲೀನ್ ಮಾಡ್ತಿದ್ದಾರೆ ನೋಡಿ ಎಷ್ಟು ಚಂದವಾಗಿ ಗೈಸ್.
ಹ್ಞೂ,
ನನ್ನ ಪಪ್ಪ ಮೀನು ಮಾಡಿದ್ರೆಲ್ಲ ತುಂಬಾ ಎಕ್ಸ್ಪರ್ಟ್.
ಮೀನು ಮಾ ಮೀನು ಕ್ಲೀನ್ ಮಾಡೋದ್ರಲ್ಲಿ ಎಕ್ಸ್ಪರ್ಟ್ ನೋಡಿ.
ಒಂದು ನೈನ್ಟೀನ್ ನೈಂಟಿ ಸೆವೆನ್ ಸ್ಟಾರ್ಟ್ ಮಾಡಿ
ನೈನ್ಟೀನ್ ಏಯ್ಟಿ ಫೈವ್ ಅಲ್ಲಿ ಅವರು ಕೇರಳದಿಂದ.
ಸರಿ ಪ್ಯಾಚ್ ಉಂಟು ಅಂತ.
ಹಾಂ, ಮೇ ಮೇ ಬಂದ ದಾದಾ ಬಂದ.
ಇಲ್ಲ ಇಲ್ಲ
ಇದು ಆಯಿತು, ಇದನ್ನಿನ್ನು ಆಫ್ ಮಾಡಿ ಇಡುದು. ಮತ್ತೆ ಇನ್ನು ಸಂಜೆ ಸ್ವಲ್ಪ ಫ್ರೂಟ್ಸ್ ಎಲ್ಲ ಹಾಕಿ ಸ್ವಲ್ಪ ಬ್ಯಾಟಿಂಗ್ ಮಾಡೋದು.
ಇಲ್ಲ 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 ಇಲ್ಲ.
ಇಲ್ಲಿ ಎಗ್ ತಂದಿದ್ದಾರೆ. ನಾವೆಲ್ಲ ಸ್ವಲ್ಪ ಅದು ಅಂದರೆ
ಇಲ್ಲಿ ನಾಟಿ ಕೊತ್ತಂಬರಿ ಸೊಪ್ಪು, ನಾಟಿ ಕೊತ್ತಂಬರಿ ಸೊಪ್ಪು
ಬೂತಾಯಿ, ಅದು ಬೂತಾಯಿ ಅದು ಆ ಮೀನು ಆ ಫಿಶ್ ತಿನ್ನೋದಿಲ್ಲ. ಸೊ ಹಾಗೆ ನಮಗೆ ಸ್ವಲ್ಪ ಎಗ್ ತಂದಿದ್ದಾರೆ, ಎಗ್ ಮಾಡಬೇಕಷ್ಟೇ. ಮತ್ತು ಇಲ್ಲಿ ಕೊತ್ತಂಬರಿ ಸೊಪ್ಪು ಅಷ್ಟೇ.
ಹಾ.
ಬಂದಾಕೆ ಅಲ್ಲೇ ಇದು ಕೂಲ್ ಡೌನ್ ಆಗಲಿ. ಕೂಲ್ ಡೌನ್ ಆದಮೇಲೆ ಸ್ವಲ್ಪ ಫ್ರಿಜ್ಜಲ್ಲಿ ಇಟ್ಟು, ಫ್ರಿಜ್ಜಲ್ಲಿ ಬೇಡ ಈಗ ಮಳೆ ಇದೆ ಅಲ್ಲ, ಸ್ವಲ್ಪ ಹೊರಗಡೆ ಇಟ್ಟು ಮತ್ತೆ ಫ್ರೂಟ್ಸ್ ಹಾಕಿ ತಿನ್ನೋದು, ಕೋಲ್ಡ್ ಮಾಡೋದಿಲ್ಲ.
ಸಾಕುದಿ ಎಷ್ಟು.
Hi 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 hi. So guys, ಇಲ್ಲಿ ನೋಡಿ ಇದು ಎಂತ Fish curry fish curry ರೆಡಿಯಾಗಿದೆ. ಹಾಗೆ ಇಲ್ಲಿ ಎಗ್ ಕರಿ. ಇವತ್ತು ಅಂದರೆ ಫಿಶ್ ಫಿಶ್ ತಿನ್ನದವರಿಗೆ ಎಗ್. ಸೊ ಗೈಸ್, ಈಗ ಒನ್ ಓ ಕ್ಲಾಕ್ ಆಯ್ತು, ಇನ್ನು ಊಟ ಮಾಡುವ ಅಂತ ಊಟ ಮಾಡಲಿಕ್ಕೆ ರೆಡಿಯಾಗಿದ್ದೇನೆ. ಸೊ ಏನೆಲ್ಲ ಇದೆ ಅಂದರೆ ಒಂದು ಎಗ್ ಕರಿ, ನಾನು ಫಿಶ್ ಕರಿ ತಿನ್ನೋದಿಲ್ಲ, ಹಾಗೆ ಎಗ್ ಕರಿ ಇದೆ. ಮತ್ತು ಇಲ್ಲಿ ಸ್ವಲ್ಪ ಪಿಕಲ್ ಇದೆ, ಇದು ಮನೆಯಲ್ಲೇ ಮಾಡಿದ ಪಿಕಲ್, ನಾನು ಇನ್ಲಾಸ್ ಕಳಿಸಿದ್ದು, ಇನ್ಲಾಸ್ ನಾನು ಸಿಸಿ ಸಿಸ್ಟರ್ ಇನ್ಲಾ ಕಳಿಸಿದ್ದು, ಅವಳು ಹಾಕಿದ್ದಂತೆ. ಸೊ ಹಾಗೆ ಇಲ್ಲೆಲ್ಲ ಮಿಕ್ಸ್ ಇದೆ. ಸೊ ಹಾಗೆ ಊಟ ಮಾಡಿ ಸಿಗ್ತೇನೆ. ಮತ್ತೆಲ್ಲ ಇದಾಕಿ ಮಂತರಿ, ಗ್ರೈಂಡ್ ಹಾಕಿ ಮಂತು.
ಅದು ಇದೇಡು
ಗ್ರೈಂಡ್ ಹಾಕೊಂಡು ಇನ್ನು
ಎಂದ ಏ ಗ್ರೈಂಡ್ ಹಾಕೊಂತು ಬೆಚ್ಚು ಕುತ್ರೆ ಆಗ ಅದು ಎತ್ತರ ಟೇಸ್ಟ್ ಬಂದು ಒಂತ ನಿಕ್ಕೊಂತುಂಡ.
ಎಂದ ಆವುಲಡಿ ಬಾವ ನಂಗ ಮೇಲೆ ಅದು ಒಕ್ಕು ಒಕ್ಕು ಟೇಸ್ಟ್ ಕಲಕಿನ ಟೇಸ್ಟ್ ಯಾಕೆ ಅಲ್ಲಿ
ಇಲ್ಲಿ ಕಸ್ಟರ್ಡ್ಗೆ ಆ್ಯಪಲ್ ಎಲ್ಲ ಕಟ್ ಮಾಡ್ತಾ ಇದ್ದಾಳೆ ಸಿಸ್ಟರ್. ಹಾಗೆ ಕಟ್ ಮಾಡೋದ್ರಲ್ಲಿ ಎಕ್ಸ್ಪರ್ಟ್. ಏನೆಲ್ಲ ಇದೆ? ಆ್ಯಪಲ್,
ದ್ರಾಕ್ಷಿ, ಆ್ಯಪಲ್, ಬನಾನಾ
ಬೇ ಬೇಲೆ ಇಲ್ಲದೆ ದಾಲ್ ಮಾಡಿದ.
ನೋಡಿ ಗೈಸ್,
ಟ್ರಾಜಿಡಿ ಸ್ಟೋರಿ.
ಬನಾನ ಉಂಟು, ಮತ್ತೆ ಇದು
ಹ್ಞೂ ದಾಳಿಂಬೆ ಮತ್ತು
ದಾಳಿಂಬೆ, ಅದ್ರ ಹೆಸರು ಗೊತ್ತಿಲ್ಲ.
ಸೊ ಇದೆಲ್ಲ ಕಟ್ ಮಾಡಿ ಇಡ್ತಾಳೆ, ಏನು ಕ್ಲೋ ಕೋಲ್ಡ್ ಮಾಡೋದಿಲ್ಲ ಹಾಗೆ. ಮತ್ತು ಮಳೆ ಅಲ್ಲ ಈಗ, ಕೋಲ್ಡ್ ಮಾಡಿ ತಿಂದರೆ ಆಗ್ಬೋದು.
ಹೌದು,
ಚೆನ್ನಾಗಿ ಚೆನ್ನಾಗಿ ಕಟ್ ಮಾಡುವ. ಅದು ಸೀಡ್ಸ್ ಇದೆ ಅಲ್ಲ, ಕಾಣ್ತದಲ್ಲ, ಸೀಡ್ಸ್ ಎಲ್ಲ ತೆಗಿಬೇಕು.
ಸೀಡ್ಸ್ ನಾನು ತೆಗೆದಿದ್ದೇನೆ.
ಸರಿ, ಇವಳು ಕಟ್ ಮಾಡಿ, ನನಗೆ ಸ್ವಲ್ಪ ಬೇರೆ ಕೆಲಸ ಉಂಟು. ಪೈ ಅಲ್ಲ, ನಾ ಫಸ್ಟ್ಗೆ ಅದೊಂದು ಚೊಂದು ಬಂಡೆ ಬರ್ತೇನೆ. Hello everyone, welcome back to my YouTube channel. This is Mishal from Manglore. ನೀವು ನೋಡ್ತಿದ್ದೀರಾ MishalRaufvlogs YouTube channel. So guys, ನಾನಿವತ್ತು ಎಷ್ಟು ಒಂದು two o'clock two thirty ಏನಾಯಿತು, ಸೊ ಟೂ ತರ್ಟಿ ಏನಾಯಿತು. ಈಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಊಟ ಎಲ್ಲ ಆಯಿತು ಆಲ್ಮೋಸ್ಟ್, ನೀವು ನೋಡಿದ್ದೀರಾ. ಫಿಶ್ ಕರಿ ಮತ್ತು ಎಗ್ ಕರಿ ಎಲ್ಲ ಇತ್ತು. ಸೊ ಹಾಗೆ ನಾನು ಎಗ್ ಕರಿಯಲ್ಲಿ ಊಟ ಮಾಡಿದೆ, ನಿಮಗೆ ತೋರಿಸಿದೆ. ತುಂಬ ಮಳೆ ಇದೆ ಅಲ್ಲ, ಸೊ ಹಾಗೆ ಕೇರ್ಫುಲ್ ಆಗಿರಿ. ಸೊ ಇವತ್ತಿನ ವ್ಲಾಗ್ Daily vlog. ಇವತ್ತು ಅದೇ ನನ್ನ ಮನೆಯವರೆಲ್ಲ ಬಂದಿದ್ದಾರೆ, sisters ಬಂದಿದ್ದಾರೆ, ಹಾಗೆ ಅಮ್ಮ ಎಲ್ಲ ಬಂದಿದ್ದಾರೆ. ಅಮ್ಮ ಅಪ್ಪ ಎಲ್ಲ ನಿನ್ನೆ ನೈಟೇ ಬಂದರು. ಹಾಗೆ ನನಗೆ ಒಂದು ಶೂಟ್ ಇತ್ತು, ಹಾಗೆ ರೆಡಿ ಆಗಿದ್ದೇನೆ ಈಗ. ಅಲ್ಲಿ ನೋಡಿದರೆ ನನ್ನ ಸಿಸ್ಟರ್ ಕಸ್ಟರ್ಡ್ ಮಾಡ್ತಿದ್ದಾಳೆ.
ಇಲ್ಲಿ ಮಾತಾಡಲಿಕ್ಕೆ ಆಗುದಿಲ್ಲ, sisters ಎಲ್ಲ ಅವರು ನಗ್ತಾ ಇದ್ದಾರೆ ನಾನು ಮಾತಾಡುವಾಗ. ಹಾಗೆ ಯಾ ಗೈಸ್, ಇವತ್ತು ನೋಡುವ ಇವತ್ತಿನ ಡೇ ಹೇಗೆಲ್ಲ ಹೋಗ್ತದೆ ಅಂತ ನೋಡುವ. ಇವತ್ತೊಂದು ಆಫ್ಟರ್ನೂನಿಂದ ನೈಟ್ವರೆಗೆ ವ್ಲಾಗ್ ಮಾಡ್ತೇನೆ, ನೋಡುವ ಹೇಗೆಲ್ಲ ಹೋಗ್ತದೆ ಅಂತ ನಿಮ್ಮೊಟ್ಟಿಗೆ ನಿಮ್ಮೊಟ್ಟಿಗೆ ಕೂಡ ಶೇರ್ ಮಾಡ್ತೇನೆ. ಹಾಗೆ ವ್ಲಾಗ್ ಇಷ್ಟ ಆದರೆ please like and share, subscribe ಮಾಡಿ, ಸಪೋರ್ಟ್ ಮಾಡಿ. ಓಕೆ,
ನೋಡಿ ಗೈಸ್,
ಅವನಿಗೂ ಅದ್ರ ತೋಲ್ ಎರ್ತಿ ಕೊಡ್ಕೊಂಡು ಸರ್ ಅಂಗನೆ ಕೊಡ್ಕೋ ತೀರಾ ಮಕ್ಕಳು ಎಂದ್ರೆ ಆಯ್ತು.
ಏನ್ರ ತೋಲು
ಆದರೆ ಅಪ್ಪುಂಡ್ಲೆ ತೋಲ್ ಎರ್ತು ಕೊಡ್ಕೊಂಡು ಅಲ್ಕು ಇಟ್ರು ದಾನ ಮನೆ ಅವಳು ಎಲ್ಲ ಗುಂಚಿರಿಕ್ಕಡಿ.
ಕೋಲ್ಡ್ Cold cold.
ನಾನು ಎಂದ್ರೆ ನಾ ಕೋಲ್ಡ್ ಹಾಕಿಲ್ಲ.
ಇಲ್ಲ ಹಿಂದಿ ಬಾವಾ.
ರೈತು custard, Nusra special custard. Okay, tripod ಇಟ್ಕೊಂಡು ಒಂದು ಶೂಟ್ ಇದೆ. ಸೊ ಹಾಗೆ ಉಂಟಲ್ಲ, ಹೊರಗಡೆ ಬಂದೆ ಅಂದರೆ ಒಳಗಡೆ ಶೂಟ್ ಮಾಡಲಿಕ್ಕೆ ಆಗೋದಿಲ್ಲ, ಮಕ್ಕಳೆಲ್ಲ ಇದ್ದಾರಲ್ಲ ಡಿಸ್ಟರ್ಬ್ ಮಾಡ್ತಾರೆ, ಏನು ಶೂಟ್ ಮಾಡಲಿಕ್ಕೇ ಆಗೋದಿಲ್ಲ. ಸೊ ಹಾಗೆ ಹೊರಗಡೆ ಬಂದೆ, ಹೊರಗಡೆ ಶೂಟ್ ಮಾಡುವ ಅಂತ. ಬನ್ನಿ, ಫಸ್ಟಿಗೆ ಟ್ರೈಪೋಡೆಲ್ಲ ರೆಡಿ ಮಾಡಿ ಒಂದು ಶೂಟ್ ಒಂದು ಮಾಡುವ. ನೋಡಿ, ಬೆಳಗ್ಗೆನೇ ಬಟ್ಟೆ ಎಲ್ಲ ವಾಶ್ ಮಾಡಿ ಹಾಕಿದ್ದೇನೆ. ನೋಡಿ ಎಷ್ಟು ಕಷ್ಟ ಬರಬೇಕಂತ, ಪ್ಲೀಸ್ ಸಪೋರ್ಟ್ ಮಾಡಿ. ಓಕೆ, ಎಷ್ಟು ಕಷ್ಟ ಬರಬೇಕು ಒಂದು ಶೂಟ್ ಮಾಡಬೇಕಂದ್ರೆ ತುಂಬ ಕಷ್ಟ ಪಡಬೇಕು. ಇವತ್ತೊಂದು ವಿಷಯ ನಿಮ್ಮ ಹತ್ರ ಶೇರ್ ಮಾಡಲಿಕ್ಕಿತ್ತು, ಸೊ ಹಾಗೆ ನಾನು ಒಂದು ಶೇರ್ ಮಾಡುವ ಅಂತ ಬಂದಿದ್ದೇನೆ. ಏನಂತ ಹೇಳಿದರೆ, ನಿಮ್ಮ ಹತ್ರ ಒಂದು ವಿಷಯ ಶೇರ್ ಮಾಡಲಿಕ್ಕಿತ್ತು, ಸೊ ಹಾಗೆ ಶೇರ್ ಮಾಡುವ ಅಂತ. ಎಷ್ಟೋ ಜನ ಹೆಣ್ಮಕ್ಳು ಮನೆಯಲ್ಲಿ ಕೂತು ಸುಮ್ಮನೆ ಟೈಮ್ ಪಾಸ್, ಅಂದರೆ ಮನೆಯಲ್ಲಿ ಕೂತು ಅವರಿಗೆ ಕೂಡ ಅಂದರೆ ಕೆಲಸ ಮಾಡಲಿಕ್ಕೆ ಇಂಟ್ರೆಸ್ಟ್ ಇರ್ತದೆ. ಸೊ ಕೆಲಸ ಮಾಡಲಿಕ್ಕೆ ಆಗೋದಿಲ್ಲ, ಮಕ್ಕಳಿರ್ತಾರೆ, ಹಾಗೆ ಮನೆ ಏನೋ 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 ರೀಸನ್ ತುಂಬ ಇರ್ತದೆ. ಸೊ ಹಾಗೆ ಅವರಿಗೆ ಹೊರಗಡೆ ಹೋಗಿ ಕೆಲಸ ಮಾಡಲಿಕ್ಕೆಲ್ಲ ಆಗೋದಿಲ್ಲ. ಹಾಗೆ ಮನೆಯಲ್ಲೇ ನಾವು ಕೂತ್ಕೊಂಡು ಏನಾದರೂ ಕೆಲಸ ಮಾಡುವಂತ ತುಂಬ ಜನರಿಗೆ ಇಂಟ್ರೆಸ್ಟ್ ಇರ್ತದೆ. ಹಾಗೆ ಏನಾದರೂ ಕಲಿಯುವಂತ ಹೇಳಿದರೂ ಕೂಡ ಹೊರಗಡೆ ಹೋಗಿ ಕಲೀಲಿಕ್ಕೆ ಆಗೋದಿಲ್ಲ, ಮಕ್ಕಳಿರ್ತಾರೆ, ಅವರ ಹೊರಗಡೆ ಹೋಗಿ ನಮಗೆ ಕಲೀಲಿಕ್ಕೆ ಆಗೋದಿಲ್ಲ, ಜಾಸ್ತಿ ಫೀಸ್ ಇರ್ತದೆ ಅಂತೆಲ್ಲ ಹೇಳಿದರೆ ನಿಮಗೊಂದು ಬೆಸ್ಟ್ ಒಂದು ಆನ್ಲೈನ್ ಕೋರ್ಸ್ ನಾನು ಹೇಳ್ತೇನೆ. ಏನಂದರೆ, ನಿಮಗೆ ಬ್ಯೂಟಿಷನ್ ಆಗಲಿಕ್ಕೆ ಇಷ್ಟ ಇದ್ದರೆ, ಬ್ಯೂಟಿಷನ್ ಆಗಬೇಕಂತ ನಿಮಗೆ ಡ್ರೀಮ್ ಇದ್ದರೆ, ನೀವು ಒಂದು ಒಳ್ಳೆ ಬೆಸ್ಟ್ ಈಗ ಒಂದು ಆಫರ್ ನಡೀತಾ ಇದೆ. ಈ ಸಮಯದಲ್ಲಿ ನಿಮಗೆ ಆನ್ಲೈನ್ ಅಂದರೆ ಬ್ಯೂಟಿಷನ್ ಆಗಿರ್ಬೋದು, ಬ್ಯೂಟಿಷನ್ ಕೋರ್ಸ್ ಮತ್ತು ಬೇಸಿಕ್ ಮೇಕಪ್ ನಿಮಗೆ ಕಲಿಬೇಕಂತ ಇಂಟ್ರೆಸ್ಟ್ ಇದ್ದರೆ ನೀವು ಉಂಟಲ್ಲ, ಇಲ್ಲ ಎಲ್ಲಿ ಹೋದರೂ ಕೂಡ ಎಲ್ಲಿ ಹೋದರೂ ಕೂಡ ಬ್ಯೂಟಿ ಪಾರ್ಲರಲ್ಲಿ ನೀವು ಕೇಳಿ ನೋಡ್ಬೋದು, ಎಲ್ಲಿ ಹೋದರೂ ಕೂಡ ಟೆನ್ ಕೆಯಿಂದ ಮೋರ್ ದೆನ್ ಫೋರ್ಟಿ ಫೈವ್ ತೌಸಂಡ್ವರೆಗೆ ನಿಮಗೆ ಅಮೌಂಟ್ ಕೇಳ್ತಾರೆ, ಅಂದರೆ ನಿಮ್ಮ ಅಡ್ಮಿಷನ್ ಫೀ ಆಗಿ ಅವರು ಕೇಳ್ತಾರೆ. ಹಾಗೆ ಈಗ ಒಳ್ಳೆ ಆಫರ್ ನಡೀತಿದೆ. ಅಂದರೆ ಸಾಬಿ ನಿಶ್ ಲರ್ನ್ ಫ್ರಮ್ ಸಾಬಿ ನಿಶ್ ಅಂತ ಒಂದು ಸಾಬಿ ನಿಶ್ ಅಂತ ಒಂದು ಪೇಜ್ ಇದೆ, ಇನ್ಸ್ಟಾಗ್ರಾಮ್ ಪೇಜ್ ಇದೆ. ಅವರು ಯು ಯು ಎ ಅಲ್ಲಿದ್ದಾರೆ. ಅವರು ಒಂದು ಈಗ ಒಂದು ಒಳ್ಳೆ ಆಫರ್ ಬಿಟ್ಟಿದ್ದಾರೆ. ಅವರು ಇಲ್ಲಾದರೆ ಬೇರೆ ದಿನಗಳಲ್ಲಿ ಆದರೆ, ಬೇರೆ ಡೇಸಲ್ಲಿ ಆದರೆ ಅವರು ಟೆನ್ ಕೆ ಒಂದು ಒಮ್ಮೆ ನಾವು ಒಂದು ಬ್ಯೂಟಿಷನ್ ಕೋರ್ಸಿಗೆ ಅವರು ಟೆನ್ ಕೆ ಪೇ ಮಾಡ್ತಿದ್ರಂತೆ. ಸೊ ಈಗ ಅವರು ಆಫರಲ್ಲಿ, ಈಗ ಆಫರ್ ಅವರು ಆಫರಲ್ಲಿ ಅಂದರೆ ತುಂಬ ಹೆಣ್ಮಕ್ಳು, ತುಂಬ ಹೆಣ್ಮಕ್ಳಿಗೆ ಹೆಲ್ಪ್ ಆಗಲಿ, ಬಡವರ ಹೆಣ್ಮಕ್ಳಿಗೆ ಹೆಲ್ಪ್ ಆಗಲಿ, ಮಿಡಲ್ ಕ್ಲಾಸ್ ಫ್ಯಾಮಿಲಿಗೆ ಹೆಲ್ಪ್ ಆಗಲಿ ಅಂತ ಅವರು ಮನೆಯಲ್ಲೇ ಕುತ್ಕೊಂಡು ಏನಾದರೂ ಹೆಣ್ಮಕ್ಳು ಕಲೀಲಿ ಅಂತ ಒಂದು ಒಂದು ವುಮೆನ್ ಎಂಪವರ್ಮೆಂಟ್ಗಾಗಿ, ಅಂದರೆ ಒಂದು ಹೆಣ್ಮಕ್ಳ ಒಂದು ಗ್ರೋತಿಗಾಗಿ ಅವರು ಒಂದು ತುಂಬ ಒಳ್ಳೆಯ ಒಂದು ಡಿಸಿಷನ್ ತಗೊಂಡಿದ್ದಾರೆ. ಅಂದರೆ ತ್ರೀ ತೌಸಂಡ್ ಫೈವ್ ಹಂಡ್ರೆಡ್ ಅಂತೆ ಈಗ ಬೆಸ್ಟ್ ಆಫರ್ ನಡೀತಿದೆ. ತ್ರೀ ತೌಸಂಡ್ ಫೈವ್ ಹಂಡ್ರೆಡ್ಗೆ ನಿಮಗೆ ಎಲ್ಲ ಥರದ ಫೇಸ್ ಟ್ರೀಟ್ಮೆಂಟ್ ಆಗಿರ್ಬೋದು, ಎಲ್ಲ ಥರ ಫೇಸ್ ಅಂದರೆ ಬ್ಯೂಟಿಷಿಯನ್ ಕೋರ್ಸು, ಹಾಗೆ ಬೇಸಿಕ್ ನಾಲೆಜ್ ಏನಿದೆ ಮೇಕಪ್ಪಲ್ಲಿ, ಬೇಸಿಕ್ ಮೇಕಪ್ ನಾಲೆಜ್ ಏನಿದೆ ಅದು ನಿಮಗೆ ತುಂಬ ಚೆನ್ನಾಗಿ ನೀವು ಯಾವ ಲ್ಯಾಂಗ್ವೇಜಲ್ಲಿ ಪ್ರಿಫರ್ ಮಾಡ್ತೀರಾ ಆ ಲ್ಯಾಂಗ್ವೇಜಲ್ಲಿ ಅವರು ಹೇಳಿಕೊಡಲಿಕ್ಕೆ ನಿಮಗೆ ತಯಾರಿದ್ದಾರೆ. ಹಾಗೆ ಅವರ ಕ್ಲಾಸ್ ಫೈವ್ ತರ್ಟಿಯಿಂದ ಸೆವೆನ್ ಓ ಕ್ಲಾಕ್ವರೆಗೆ ಇರ್ತದಂತೆ, ಅಂದರೆ ಸಂಜೆ. ಸೊ ಹಾಗೆ ನಿಮಗೆ ಇಂಟ್ರೆಸ್ಟ್ ಇದ್ದರೆ ನೀವು ಕೂಡ ಜಾಯಿನ್ ಆಗ್ಬೋದು. ನಾನು ಸ್ಕ್ರೀನಲ್ಲಿ ಅವರ ವಾಟ್ಸಪ್ ನಂಬರ್ ಹಾಕಿದ್ದೇನೆ, ಅಲ್ಲಿ ಕೂಡ ನೀವು ವಾಟ್ಸಪ್ ನಂಬರಿಂದ ಅವರಿಗೆ ವಾಟ್ಸಪ್ ಮಾಡಿ ಕೇಳ್ಬೋದು. ಇದ್ದರೆ ನಿಮಗೆ ಏನಾದ್ರು ಡೌಟ್ ಇದ್ದರೆ ಅವರ ಹತ್ರ ಕೇಳ್ಬೋದು. ಹಾಗೆಯೇ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅವರ ಇನ್ಸ್ಟಾಗ್ರಾಮ್ I D ಕೂಡ ಮೆನ್ಷನ್ ಮಾಡಿರ್ತೇನೆ, ಇನ್ಸ್ಟಾಗ್ರಾಮಲ್ಲಿ ಕೂಡ ಡಿ ಎಮ್ ಮಾಡಿ ಕೇಳ್ಬೋದು. ಹಾಗೆ ನಿಮಗೆ ಸರ್ಟಿಫಿಕೇಟ್ ಬೇಕಿದ್ದರೆ ಕೂಡ ಸರ್ಟಿಫಿಕೇಟ್ ಕೂಡ ಮಾಡಿಕೊಡ್ತಾರೆ. ಇದಿಷ್ಟು ನಾನು ನಿಮ್ಮ ಹತ್ರ ಹೇಳಲಿಕ್ಕಿತ್ತು. ಅಂದರೆ ನನಗೆ ಇದು ಯಾವುದು ಪೇಯ್ಡ್ ಪ್ರಮೋಷನ್ ಅಲ್ಲ, ನೀವು ಯೂಟ್ಯೂಬಲ್ಲಿ ಹೇಳಿ ಅಂತೆಲ್ಲ ಅವರು ಹೇಳಿಲ್ಲ, ನಾನಾಗಿ ಹೇಳ್ತಿದ್ದೇನೆ. ಯಾಕಂದರೆ ವುಮೆನ್ ಎಂಪವರ್ಮೆಂಟಿಗೆ ನಾನು ಒಬ್ಬಳು ವುಮೆನ್ ಆಗಿ ನನಗೆ ಇನ್ನೊಬ್ಬರು ವುಮೆನ್ ಕೂಡ, ಒಬ್ಬರು ಹೆಣ್ಮಕ್ಳು ಕೂಡ, ಇನ್ನೊಬ್ಬರು ಹೆಣ್ಮಕ್ಳು ಕೂಡ ಏನಾದರೂ ಅವರ ಜೀವನದಲ್ಲಿ ಅವರು ಸ್ವಂತವಾಗಿ ದುಡಿಬೇಕು, ಅವರು ಸ್ವಂತವಾಗಿ ಅವರ ಕಾಲ ಮೇಲೆ ಅವ್ರು ನಿಂತ್ಕೊಳ್ಬೇಕಂತ ಇಷ್ಟ ಇದೆ. ಸೊ ಹಾಗೆ ನಿಮ್ಮ ಹತ್ರ ಹೇಳ್ತಾ ಇದ್ದೇನೆ ನಾನು. ನಿಮಗೆ ಇಷ್ಟ ಇದ್ದರೆ ಜಾಯಿನ್ ಆಗ್ಬೋದು. ಅಂದರೆ ಆಮೇಲೆ ಈಗ ನೋಡಿ ಊಟ ಎಲ್ಲ ಆಯಿತು, ಹೊರಗಡೆ ನಿಂತು ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಕಸ್ಟರ್ಡ್ ಮಾಡ್ತಿದ್ದಾಳಂತೆ, ತಿನ್ನುವ. ಓಕೆ ಬನ್ನಿ. ಇದೇಂದ್ರೆ ಮೇಲೆ ಎಕ್ಸ್ಟ್ರಾ ಬಾಲೆ
ಅದು ಉಳಿದದ್ದು.
ಸೊ ಗೈಸ್ ಕಾಣ್ತಿದೆ. ಈಗ ನೀವು ಕಸ್ಟರ್ಡ್ ಮಾಡ್ತೀರಾ, ಈಗೆಲ್ಲ ಕಸ್ಟರ್ಡ್ ಮಾಡ್ತೀರಾ, ಎಕ್ಸ್ಟ್ರಾ ಬಾಳೆಹಣ್ಣು ಹಾಕಿದ್ದಾಳೆ. ಯಮ್ಮಿ.
Yummy.
ನಲ್ಲ ಸ್ವೀಟ್ ಎಲ್ಲ ಅಂದಾಜೆ.
Thank you baby.
ಎಂದ್ರಲ್ಲ ಅದು ಮಾಸ್.
ಮೈ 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 ನಿಕ್ ಬುಡು ಬುಡು ಮೈ.
ಒಂದು ಇನ್ಸ್ಟಾ ರೀಲ್ಸ್ ವಿಡಿಯೋ ಇತ್ತು, ಹಾಗೆ ಸ್ವಲ್ಪ ಹೊರಗಡೆ ಬಂದು ಶೂಟ್ ಮಾಡಿದ್ವಿ. ಅಂದರೆ ಒಳಗಡೆ ಆಗೋದಿಲ್ಲ, ಮಕ್ಕಳು ಇಲ್ಲೇ ಮಕ್ಕಳು ಬಿಡುವುದಿಲ್ಲ, ಹಾಗೆ ಮಾಡ್ತಿದ್ದಾರೆ. ಹಾಗೆ ಒಂದು ರೀಲ್ಸ್ ಎಲ್ಲ ಆಯಿತು. ಮಳೆ ಬರ್ತಾ ಇದೆ ನೋಡಿ, ನೋಡಿ ಮಳೆ ಬರ್ತಿದೆ ಫುಲ್ಲು. ಹ್ಞೂ ಮಾಸ್ ಮಲಗಿದ, ಮಾಸನ್ನು ಮಲಗಿಸಿ ಬಂದು ರೀಲ್ಸ್ ಮಾಡ್ತಾ, ಅಂದರೆ ಇನ್ಸ್ಟಾಗೆ ಒಂದು ರೀಲ್ಸ್ ಅಪ್ಲೋಡ್ ಮಾಡಬೇಕಿತ್ತು. ಸೊ ಹಾಗೆ ಇನ್ಸ್ಟಾ ರೀಲ್ಸ್ ಒಂದು ತೆಗೆದೆ, ಇನ್ನು ಅದನ್ನು ಎಡಿಟ್ ಮಾಡಿ ಹಾಕಬೇಕು. ಸೊ ಗೈಸ್ ಆಯ್ತು, ಇನ್ನು ಮತ್ತೆ ಸಿಗ್ತೇನೆ. ಓಕೆ, ನನ್ನ ವಾಯ್ಸ್ ನಿಮಗೆ ಕೇಳಿಸ್ತದಂತ, ಅಂದರೆ ಕೇಳಿಸ್ತದ ಇಲ್ಲ ಅಂತ ಗೊತ್ತಿಲ್ಲ, ಮಕ್ಕಳಿದ್ದಾರಲ್ಲ ಅವರದ್ದೇ ಗಲಾಟೆ ಆಗ್ತಿದೆ. ಹಾಗೆ ಏನು ಕೂಡ ವೀಡಿಯೋಸ್ ಕೂಡ ಕರೆಕ್ಟ್ ಮಾಡಲಿಕ್ಕೆ ಆಗ್ತಾ ಇಲ್ಲ. ಓಕೆ ಗೈಸ್, ನಾನು ಮತ್ತೆ ಸಿಗ್ತೇನೆ ನಿಮಗೆ. ಹೇ ಗೈಸ್, ಹಾಗೆ ಕ ಮುಖ ನೋಡ್ ನೋಡ್ಬೋದು ನಂದು. ನಿದ್ದೆ ಮಾಡಿ ಎದ್ದು ಬಂದೆ ಈಗಷ್ಟೇ. ಮಾಸ್ ಮಾಸ್ ಮಲಗಿದ್ದಲ್ಲ, ಹಾಗೆ ಮಾಸ್ನೊಟ್ಟಿಗೆ ನಾನು ಕೂಡ ಮಲಗಿದೆ. ಸ್ವಲ್ಪ ರೀಲ್ಸ್ ಎಲ್ಲ ಮಾಡಿ ಮತ್ತು ಫುಲ್ಲು ಟಯರ್ಡ್ ಆಯಿತು ನನಗೆ. ಸೊ ಹಾಗೆ ಸ್ವಲ್ಪ ಮಲಗಿದೆ ನಾನು ಕೂಡ. ಈಗ ಟೈಮು ಸಿಕ್ಸ್ ತರ್ಟಿ ಆಗಿದೆ. ಈಗ ಎದ್ದು ಬಂದು ಅವನಿಗೆ ಹಸಿವಾಗ್ತದಂತೆ. ಸೊ ಹಾಗೆ ಸ್ವಲ್ಪ ಮ್ಯಾಗಿ ಮಾಡ್ತಾ ಇದ್ದೇನೆ. ರೀಲಾ ಕೂಡ ಮಲಗಿದ್ದಲ್ಲ, ಹೇಳಿ ಹೇಳಿಲ್ಲ. ಅವಳು ಒಂದು ಫೈವ್ ಓ ಕ್ಲಾಕ್ ಆಗುವಾಗ ಮಾತ್ರ ಆಟಾಡಿ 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 ಒಂದು ಐದು ಗಂಟೆ ಆಗುವಾಗ ಅವಳು ಕೂಡ ಮಲಗಿದ್ಲು. ಹಾಗೆ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೇನೆ. ಪ್ಲೀಸ್ ವ್ಲಾಗ್ ಇಷ್ಟ ಆದರೆ ಲೈಕ್ ಆ್ಯಂಡ್ ಶೇರ್, ಸಬ್ಸ್ಕ್ರೈಬ್ ಮಾಡಿ. ಓಕೆ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವ. Okay, bye, keep watching.